ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಯೋಗದಿಂದ ಸಹಜ ಶಾಂತಿ, ಸಂಘರ್ಷ ತುಂಬಿದ ಜಗತ್ತಿಗೆ ಇಂದು ಯೋಗ ಅತ್ಯವಶ್ಯ, ಪ್ರಧಾನಿ narendra modi. ರಾಜ್ಯದ ಆರೋಗ್ಯ ಇಲಾಖೆಗೆ ವಿಶ್ವಸಂಸ್ಥೆಯ ಪ್ರಶಸ್ತಿ, ತಂಬಾಕು ನಿಯಂತ್ರಣಕ್ಕೆ ನೀಡಿದ ಅಸಾಧಾರಣ ಕೊಡುಗೆಗೆ ಕಿರೀಟ. ಏರ್ ಇಂಡಿಯಾದ ಮೂರು ಅಧಿಕಾರಿಗಳ ವಜಾಗೆ D G C A ಸೂಚನೆ, ನಿಯಮ ಉಲ್ಲಂಘನೆ ಹಿನ್ನೆಲೆಯಲ್ಲಿ ಕಠಿಣ ಕ್ರಮಕ್ಕೆ ಆದೇಶ. ಪ್ರಸಕ್ತ ವರ್ಷ ರಾಜ್ಯದ ನಲವತ್ತೊಂಬತ್ತು ಸಾವಿರದ ಐನೂರು ಹೆಕ್ಟೇರ್ ಪ್ರದೇಶದಲ್ಲಿ ನೈಸರ್ಗಿಕ ಕೃಷಿ. ಭಾರತ ಇಂಗ್ಲೆಂಡ್ ಕ್ರಿಕೆಟ್ ಟೆಸ್ಟ್, ಗಿಲ್ ಪಂತ್ ದ್ವಿಶತಕದ ಜತೆಯಾಟ, ರಿಷಬ್ ಪಂತ್ ದಾಖಲೆಯ ಶತಕ, ಮೊದಲ ಇನ್ನಿಂಗ್ಸ್ನಲ್ಲಿ ನಾನೂರ ಎಪ್ಪತ್ತೊಂದು ಕಲೆ ಹಾಕಿದ ಭಾರತ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಎಐ ಹಾಜರಿ. ಐದು ವರ್ಷ ನಂತರ ನಾಡಪ್ರಭು ಕೆಂಪೇಗೌಡ ಪ್ರಶಸ್ತಿ ಪ್ರದಾನ, ಇಪ್ಪತ್ತೇಳರಂದು ಪ್ರಶಸ್ತಿ ಪ್ರದಾನಕ್ಕೆ ಬಿಬಿಎಂಪಿ ಸಿದ್ಧತೆ. ಆಪರೇಷನ್ ಸಿಂಧು, ಇರಾನ್ನಿಂದ ಸಾವಿರದ ನೂರ ಮಂದಿ ರಕ್ಷಣೆ, ಭಾರತೀಯ ಸ್ಥಳಾಂತರ ಕಾರ್ಯ ಚುರುಕು. ಕೊಬ್ಬರಿ ಎಣ್ಣೆ ಲೀಟರ್ಗೆ ಮುನ್ನೂರ ತೊಂಬತ್ತರಿಂದ ನಾನೂರ ಇಪ್ಪತ್ತು ರೂಪಾಯಿ ಜಿಗಿತ. ಡೈಮಂಡ್ ಲೀಗ್ ಎರಡು ವರ್ಷಗಳಲ್ಲಿ ಮೊದಲ ಪ್ರಶಸ್ತಿ ಗೆದ್ದ ನೀರಜ್.